ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಬಿ ಎನ್ ವರ್ಪಿಗೆ ಹೈಬ್ರಿಡ್ ನ್ಯೂಸ್ನೊಂದಿಗೆ. ವಿಶೇಷವಾಗಿ ಕೊಪ್ಪಳ ಜಿಲ್ಲೆ ಹಿರೇಸಿಂದೋಗಿ ಶಾಲೆಯಲ್ಲಿ ಇವತ್ತು ಒಂದು ಸಾಮಾಜಿಕ ಕಾರ್ಯ ನಡೀತಾ ಇದೆ. ಏನು ಶಾಲೆಯು ಸುಮಾರು ವರ್ಷಗಳಿಂದ ಇಲ್ಲಿ ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡ್ತಾ ಬಂದಿದೆ. ಇಲ್ಲಿ ಅನೇಕ ವಿದ್ಯಾರ್ಥಿಗಳು ಓದಿ ತಮ್ಮ ಭವಿಷ್ಯವನ್ನು ರೂಪಿಸಿಕೊಂಡಿದ್ದಾರೆ. ವಿಶೇಷವಾಗಿ ಈ ಶಾಲೆಯ ಕಂಪೌಂಡ್ ತುಂಬ ಕೆಳಮಟ್ಟದಲ್ಲಿತ್ತು. ಯಾಕಂದರೆ ಶಾಲೆಗೆ ಹೊಂದ್ಕೊಂಡು, ಶಾಲೆ ಕಂಪೌಂಡ್ ಹೊಂದ್ಕೊಂಡೆ ಈ ಮುಂಡರಗಿ ಮತ್ತು ಕೊಪ್ಪಳದ ಒಂದು ದಾರಿ ಹಾದು ಹೋಗ್ತಾ ಇದೆ. ದಿನ ಸಾವಿರಾರು ಇಲ್ಲಿ ವಾಹನಗಳು ಓಡಾಡೋ ಕಾರಣದಿಂದಾಗಿ ಇಲ್ಲಿ ಈ ಶಾಲೆ ಒಳಗಡೆ ಧೂಳು ಮತ್ತು ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳ ಕಲಿಕೆಗೆ ಕಿರಿಕಿರಿ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಸ್ವ- ಸ್ವಂತ ಎಸ್ ಡಿ ಎಂ ಸಿ ಸದಸ್ಯರಿರ್ಬೋದು, ಅಧ್ಯಕ್ಷರಿರ್ಬೋದು ಮತ್ತು ಇಲ್ಲಿರ್ತಕ್ಕಂಥ ಶಿಕ್ಷಣ ಪ್ರೇಮಿಗಳು ಮತ್ತು ಇಲ್ಲಿರ್ತಕ್ಕಂಥ ಪ್ರಾಂಶುಪಾಲರು ಕೂಡ ಎಲ್ಲರ ಒಂದು ಒಮ್ಮತದಿಂದ ಈ ಶಾಲೆಯ ಅಭಿವೃದ್ಧಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ವಿಶೇಷ.
ಹೀಗೆ ಇಲ್ಲಿ ಕೆಲಸ ಮಾಡುತ್ತಿರುವವರೆಲ್ಲ ಈ ಶಾಲೆಯ ಹಳೆ ವಿದ್ಯಾರ್ಥಿಗಳು ಹಾಗೂ ಪ್ರಾಂಶುಪಾಲರು. ಹೌದು, ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಹಿರೇಸಿಂದೋಗಿಯ ಕರ್ನಾಟಕ ಪಬ್ಲಿಕ್ ಸ್ಕೂಲ್ನಲ್ಲಿ ಇವರೆಲ್ಲರೂ ಕೂಡ ಕೂಲಿ ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಇವರೇನು ದುಡ್ಡು ತಗೊಂಡು ಕೆಲಸ ಮಾಡ್ತಾ ಇಲ್ಲ, ಇವರೆಲ್ಲರೂ ಕೂಡ ಸ್ವ ಇಚ್ಛೆಯಿಂದ ಶಾಲಾ ಅಭಿವೃದ್ಧಿಗಾಗಿ ಕೈ ಜೋಡಿಸಿದ್ದಾರೆ. ವಿಶೇಷವಾಗಿ ಈ ಶಾಲೆಯು ಸುಮಾರು ವರ್ಷಗಳಿಂದ ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸಿದೆ. ಇತ್ತೀಚೆಗೆ ಕೊಪ್ಪಳ ಹಾಗೂ ಮುಂಡರಗಿ ಮಾರ್ಗವು ಅಗಲೀಕರಣ ಆಗಿರೋದ್ರಿಂದಾಗಿ ಈ ಕಂಪೌಂಡ್ ಕೆಳಮಟ್ಟಕ್ಕೆ ಬಂದಿದೆ. ಹಾಗಾಗಿ ಶಾಲಾ ವಿದ್ಯಾರ್ಥಿಗಳ ಓದಿಗೆ ಇದು ಕಿರಿಕಿರಿ ಎನಿಸುತ್ತಿದೆ. ಅತಿ ಹೆಚ್ಚು ವಿದ್ಯಾರ್ಥಿಗಳಿರುವ ಈ ಶಾಲೆ ಜಿಲ್ಲೆಯಲ್ಲೇ ಮಾದರಿ ಎನಿಸಿಕೊಂಡಿದೆ. ಹಾಗಾಗಿ ಈ ಶಾಲೆಯ ಅಭಿವೃದ್ಧಿ ಕಾಯಕಕ್ಕೆ ಸ್ವತಃ ಎಸ್ ಡಿ ಎಂ ಸಿಯ ಮಂಡಳಿಯವರು, ಶಿಕ್ಷಕ ಬಳಗ ಹಾಗೂ ಹಳೆ ವಿದ್ಯಾರ್ಥಿಗಳು, ಶಿಕ್ಷಣ ಪ್ರೇಮಿಗಳು ಕೂಡ ಕೈಜೋಡಿಸಿ ಸಾರ್ವಜನಿಕರಿಂದ ದೇಣಿಗೆ ಸಂಗ್ರಹಿಸಿ ಕಂಪೌಂಡ್ ಎತ್ತರೀಕರಣಕ್ಕೆ ಮುಂದಾಗಿದ್ದಾರೆ. ಜಿಲ್ಲೆಯಲ್ಲಿ ಈ ಥರದ ಅನೇಕ ಕಾರ್ಯಗಳು ನಡೆಯುತ್ತಿದ್ದು ಎಲ್ಲವೂ ಕೂಡ ಸಮಾಜಕ್ಕೆ ಮಾದರಿಯಾಗಿದೆ. ಹೌದು, ಕನ್ನಡ ಶಾಲೆ ಅಂದರೆ ಮೂಗು ಮುರಿಯುವ ಈ ಕಾಲದಲ್ಲಿ ಸ ಖಾಸಗಿ ಶಾಲೆಗಿಂತ ಸರ್ಕಾರಿ ಶಾಲೆಗಳೇನು ಕಡಿಮೆ ಇಲ್ಲ ಎಂಬುದಕ್ಕೆ ಇವೆಲ್ಲವೂ ಕೂಡ ಉದಾಹರಣೆಯಾಗಲಿವೆ. ಒಬ್ಬ ಶಿಕ್ಷಕ ಮನಸ್ಸು ಮಾಡಿದರೆ ಏನನ್ನಾದರೂ ಸಾಧಿಸಬಹುದು ಎಂಬುದಕ್ಕೆ ಇದೆಲ್ಲವೂ ಕೂಡ ಉದಾಹರಣೆಯಾಗಿದೆ. ಶಿಕ್ಷಕರು ಹಾಗೂ ಪಾಲಕರು ಕೂಡ ಸ್ವಯಂ ಇಚ್ಛೆಯಿಂದ ತಮ್ಮ ಶಾಲಾ ಅಭಿವೃದ್ಧಿಗೆ ಕೈ ಜೋಡಿಸಿದರೆ ಮತ್ತಷ್ಟು ಅಭಿವೃದ್ಧಿಯಾಗುವುದರಲ್ಲಿ ಸಂದೇಹವಿಲ್ಲ.
ಸಾಕಷ್ಟು ವಿದ್ಯಾರ್ಥಿಗಳ ಒಂದು ಕಲಿಕೆಗೆ ತೊಂದರೆ ಆಗ್ತಾ ಇದೆ. ಸಾಕು ಇವು ಮತ್ತೆ ಇಲ್ಲಿ ಫ್ಯಾಕ್ಟ್ರಿಗೆ ಹೋಗ್ತಕ್ಕಂಥ ಕಬ್ಬಿನ ಲಾರಿ ಇರ್ಬೋದು ಸರ್, ಇದು ಭಾಳ ತೊಂದರೆ ಆಗ್ತಿತ್ತು. ಹಾಗಾಗಿ ನಾವು ನಮ್ಮ ಎಸ್ ಡಿ ಎಮ್ ಸಿ ಅವರ ಸಹಕಾರ ಕೇಳಿದಾಗ ಎಸ್ ಡಿ ಎಮ್ ಸಿ ಅವರು ಸಂಪೂರ್ಣವಾಗಿರ್ತಕ್ಕಂಥ ಸಹಕಾರ ಮಾಡಿದ್ದಾರೆ ಸರ್. ಸುಮಾರು ಎರಡೂವರೆ ಲಕ್ಷ ರೂಪಾಯಿ ವೆಚ್ಚದೊಳಗೆ ಇವತ್ತು ಕಂಪೌಂಡ್ ಕಟ್ಟಲಿಕ್ಕೆ ನಾವೆಲ್ಲರೂ ಸನ್ನದ್ಧರಾಗಿದ್ದೀವಿ. ಇಲ್ಲಿ ಎಸ್ ಡಿ ಎಮ್ ಸಿ ಅವರ ಸಹಕಾರ ಜೊತೆಗೆ ಶಿಕ್ಷಣ ಪ್ರೇಮಿಗಳ ಕೆಲವೊಬ್ಬರು, ಉದಾಹರಣೆಗೆ ನಮ್ಮ ಶ್ರೀ ಹನುಮರೆಡ್ಡಿ ಹಂಗನಕಟ್ಟಿ ಅವರು ಸಹಿತ ಐದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ಸರ್. ನಾನು ಹತ್ತೊಂಬತ್ತು ನೂರ ಎಂಬತ್ತೈದು ಎಂಬತ್ತಾರು ಬ್ಯಾಚಿನ ಈ ಶಾಲೆಯಲ್ಲಿ ಓದಿರ್ತಕ್ಕಂಥ ಒಬ್ಬ ಹಳೆಯ ವಿದ್ಯಾರ್ಥಿ. ಇವತ್ತು ಈ ಶಾಲೆಯ ಒಬ್ಬ ಉಪ ಪ್ರಾಂಶುಪಾಲನಾಗಿ ಕರ್ತವ್ಯ ನಿರ್ವಹಿಸಿದ ನಾನು ಸಹಿತ ಐದು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ ಸರ್ ದೇಣಿಗೆಯಾಗಿ. ಇತರೆ ನಮ್ಮ ರೇವಪ್ಪ ಡೊಳ್ಳಿನ ಅಂತಕ್ಕಂಥ ಗ್ರಾಮ ಪಂಚಾಯತಿಯ ಸದಸ್ಯರು ಸರ್ ಮೂವತ್ತು ಚೀಲ ಇವತ್ತು ಸಿಮೆಂಟನ್ನು ಕೊಟ್ಟಿದ್ದಾರೆ. ಹಾಗೆ ಉಳಿದ ನಮ್ಮ ಹನ್ನ ಆನಂದ ಹೊಸಳ್ಳಿಯವರು ಸಹಿತ ಸಿಮೆಂಟ್ ಕೊಟ್ಟಿದ್ದಾರೆ, ಒನ್ ಟ್ರಿಪ್ ಸಿಮೆಂಟ್ ಹಾಕಿದ್ದಾರೆ ಸರ್. ಹಾಗೇನೆ ಮತ್ತೋರವರಾಗಿರ್ತಕ್ಕಂಥ ನಮ್ಮ ರೇವಪ್ಪ ಡೊಳ್ಳಿನ ಅಂತಕ್ಕಂಥ ಈ ಶಾಲೆಯ ಹಳೆಯ ವಿದ್ಯಾರ್ಥಿನೂ ಸಹಿತ ಒಂದು ಟ್ರಿಪ್ ಉಸುಗನ್ನು ಕೊಟ್ಟಿದ್ದಾನೆ. ಈ ಶಾಲೆಯ ಉಪಾಧ್ಯಕ್ಷರಿರ್ತಕ್ಕಂಥ ಶ್ರೀ ಹನುಮಂತಪ್ಪ ಕುದುರೆಯವರು ಸಹಿತ ಎರಡು ಟ್ರಿಪ್ ಉಸುಕು ಕೊಡ್ತೀವಿ ಅಂತ ಹೇಳಿದ್ದಾರೆ.
ಸರ್, ಈ
ಇವತ್ತು ಮುತುವರ್ಜಿ ವಹಿಸಿ ತಾವು ಏನು ಮಾಡ್ತಾರೆ, ಮೇಸ್ತ್ರಿ ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇಲ್ಲಿ ನಮ್ಮ ಪಕ್ಕದಲ್ಲಿರ್ತಕ್ಕಂಥ ಸುಭಾಷ್ ರೆಡ್ಡಿ ಮೈನಾಳಿ ಅವರು ಇರ್ಬೋದು, ಜೊತೆಗೆ ನಮ್ಮ ಆ, ಏನು ಮರುಳಸಿದ್ದಪ್ಪ ಹನ್ವಾಳ್ ಅವರು, ಇವರಿರುವರ ಸಹಕಾರದಿಂದ ಇವತ್ತು ನಮಗೆ ಹತ್ತು ಟ್ರಿಪ್ ಕಲ್ಲು ಸಿಕ್ಕಿವೆ ಸರ್. ಉಚಿತವಾಗಿ ಕಲ್ಲು ಸಿಕ್ಕಿವೆ. ಯಾಕಂದ್ರೆ ಒಂದು ಬಿಲ್ಡಿಂಗ್ ಡೆಮಾಲಿಷ್ ಮಾಡಿದ್ವಿ, ಆ ಕಲ್ಲಿದ್ವು, ಆ ಕಲ್ಲು ಇವ್ರಿರುವರು ಕೂಡ್ಕೊಂಡು ಅದನ್ನ ಉಳಿಸ್ಕೊಟ್ರು. ತದನಂತರ ಈಗೆಲ್ಲ ಹಳೆಯ ವಿದ್ಯಾರ್ಥಿಗಳು ಮತ್ತು ಶಿಕ್ಷಣ ಪ್ರೇಮಿಗಳು ಆರ್ಥಿಕವಾಗಿ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ರು ಸರ್. ಹಾಗಾಗಿ ಆ, ಎಲ್ಲರ ಒಂದು ಸಹಕಾರದೊಂದಿಗೆ ಇವತ್ತು ಎರಡೂವರೆ ಲಕ್ಷ ರೂಪಾಯಿ ಸುಮಾರು ಕೆಲಸವನ್ನು ಮಾಡಲಿಕ್ಕೆ ನಾವೆಲ್ಲ ಆ, ಇವತ್ತು ಸನ್ನದ್ಧರಾಗಿದ್ದೀವಿ ಸರ್. ಇಲ್ಲಿ ಓದಿರ್ತಕ್ಕಂಥವ್ರು ಅದಾರೆ, ಹಳೆಯ ವಿದ್ಯಾರ್ಥಿಗಳು. ಇವತ್ತೇನು ಆ, ಈ ಶಾ ಇನ್ನೊಂದು ವಿಶೇಷ ಏನಂದ್ರೆ, ಇವತ್ತು ಈ ಕೊಪ್ಪಳ ಜಿಲ್ಲೆಯ ಉಪನಿರ್ದೇಶಕರಾಗಿರ್ತಕ್ಕಂಥ ಶ್ರೀ ಸೋಮಶೇಖರ್ ಪಾಟೀಲ್ ಅವರು ಸಹಿತ ಈ ಶಾಲೆಯ ಒಬ್ಬ ಹಳೆಯ ವಿದ್ಯಾರ್ಥಿ ಆಗಿರೋದ್ರಿಂದ ಅವರು ನಾಳೆ ಬರ್ತೀವಿ ಅಂತಕ್ಕಂಥ ಮಾತು ಹೇಳಿದ್ರು ಸರ್. ಎಲ್ಲರಿಂದಲೂ ಸಹಿತ ನಾವು ಆರ್ಥಿಕವಾಗಿರ್ತಕ್ಕಂಥ ಸಹಕಾರವನ್ನು ಪಡ್ಕೊಂಡಿದ್ದೀವಿ. ಆದರೆ ಯಾವುದೇ ರೀತಿಯ ಇಲಾಖೆ ವೆಚ್ಚ ಇದರಲ್ಲಿ ಇಲ್ಲ. ಇಲ್ಲಿ ಹಳೆಯ ವಿದ್ಯಾರ್ಥಿಗಳು, ಎಸ್ ಡಿ ಎಂ ಸಿ ಅವರು, ಶಿಕ್ಷಣ ಪ್ರೇಮಿಗಳ ಸಹಕಾರದೊಂದಿಗೆ ಇವತ್ತು ಉತ್ತಮವಾಗಿರ್ತಕ್ಕಂಥ ಕೆಲಸ ಆಗ್ತಾ ಇದೆ ಸರ್. ಈ ಶಾಲೆಗೆ ನಾಮಫಲಕನೂ ಇಲ್ಲ. ನಾಮಫಲಕ ಮಾಡಲಿಕ್ಕೆ ನಾವು ಆ, ಇಲ್ಲೇ ಈ ಶಾಲೆ ಓದಿರ್ತಕ್ಕಂಥ ಶ್ರೀ ಶೇಖರ್ ಕುರುಡಿಗೆ ಅವರಿಗೆ ಕೇಳಿದ್ದೀವಿ. ಅವರು ನಾಮಫಲಕ ಕೊಡಿಸ್ತೀವಿ ಅಂತಕ್ಕಂಥ ವಾಗ್ದಾನ ಮಾಡಿದ್ದಾರೆ. ಇವತ್ತು ಜಾಂಡಾ ಕಟ್ಟಿ ಇದ್ದಿದ್ದಿಲ್ಲ ಸರ್. ಜಾಂಡಾ ಕಟ್ಟಿ ಇಲ್ಲಿರ್ತಕ್ಕಂಥ ನಮ್ಮ ಶಿವಾನಂದಪ್ಪ ಬಾರ್ಕೇರವರು ಮತ್ತು ನಮ್ಮ ಇವರವರ ಸ್ನೇಹಿತರು ಕೂಡ್ಕೊಂಡು ಇವತ್ತು ಜಾಂಡಾ ಕಟ್ಟಿ ಕಟ್ಟಿದ್ದೀವಿ.
ಒಟ್ಟಾರೆಯಾಗಿ ಸರ್ಕಾರಿ ಶಾಲೆ ಮೂಗು ಮುರಿಯುವ ಕಾಲದಲ್ಲಿ ತಾವೆಲ್ಲರೂ ಕೂಡ ಇವತ್ತು ಮನಸ್ಸು ಮಾಡಿದ್ರೆ, ಪಾಲಕರು ಮತ್ತು ಶಿಕ್ಷಕರು ಮನಸ್ಸು ಮಾಡಿದ್ರೆ ಅಭಿವೃದ್ಧಿ ಆಗೋದು ಸಂದೇಹ ಇಲ್ಲ ಅಂತ ಮಾತನ್ನ ನಿಜಕ್ಕೂ ಶ್ಲಾಘನಿಸಿ, ಮುಂದಿನ ನಿರ್ಮಾಣಗಳಲ್ಲಿ ಅನೇಕ ಅಧಿಕಾರಿಗಳು, ಜನಪ್ರತಿನಿಧಿಗಳು ಕೂಡ ಈ ಶಾಲೆಗೆ ಭೇಟಿ ನೀಡಿ ಹೆಚ್ಚಿನ ಅನುದಾನ ನೀಡಿ ಶಾಲೆ ಅಭಿವೃದ್ಧಿ ಕಾರ್ಯಕ್ಕೆ ಕೈ ಜೋಡಿಸಲಿ ಅಂತ ವಿನಂತಿಸ್ಕೊಳ್ತಾ ಇದ್ದೀವಿ ಸರ್.
ಹತ್ತತ್ತು ಲಕ್ಷ ರೂಪಾಯಿ ಎರಡು ಸ್ಮಾರ್ಟ್ ಕ್ಲಾಸ್ ಬಂದಿದೆ. ಅದ್ರ ಜೊತೆಗೆ ನಮ್ಮ ಜನಪ್ರಿಯ ಶಾಸಕರು ಈ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ತಾರೆ ಸರ್, ಕೆ ಪಿ ಎಸ್ ಶಾಲೆಯ ಅಧ್ಯಕ್ಷರು. ನಮ್ಮೆಲ್ಲರೂ ಎಸ್ ಡಿ ಎಂ ಸಿ ಹೋಗಿ ಕೇಳಿದಾಗ ಅವರು ಸಹಿತ ಇವತ್ತು ಒಂದು ಬೋರ್ವೆಲ್ ಹಾಕಿ ಕಳಿಸಿದ್ದಾರೆ ಸರ್. ಇನ್ನೂ ಅವಶ್ಯವಾಗಿ ನಮಗೆ ಆರ್ ಒ ವಾಟರ್ ಕೂಡಿಸ್ಬೇಕಾಗಿದೆ. ನಮ್ಮ ಮಾನ್ಯ ಅಧ್ಯಕ್ಷರನ್ನು ನಾವು ಮನವಿ ಮಾಡ್ಕೊಂಡಿವಿ.
ಸರ್, ನಮ್ಮ ಹೆಸರು ಶಿವಾನಂದ್ ಬಾರ್ಕರ್ ಅಂತ ಸರ್. ಇದೇ ಶಾಲೆ S D M C member ಸದಸ್ಯಗಳಿದೆ sir. ಈ ಶಾಲೆ ಉದ್ದೇಶ ಕಂಪೌಂಡ್ ಕಟ್ಟೋದ್ರಿಂದ ಏನು ಉದ್ದೇಶ ಅಂದ್ರೆ ಸರ್, ಆ, ಮಕ್ಕಳಿಗೆ ಮತ್ತು ಟೀಚರ್ಸ್ಗಳಿಗೆ ಬಾತ್ರೂಮ್ಗೆ ಹೋಗೋದಕ್ಕೆ ಈ ದಾರಿ ಹೈಟ್ ಇರೋದ್ರಿಂದ, ಈ ಶಾಲೆ ಕೆಳಗಡೆ ಇರೋದ್ರಿಂದ ಹೊರಗಡೆ ಎಲ್ಲ ಇದಾಗುತ್ತೆ ಸರ್. ಅದೇ ಉದ್ದೇಶದಿಂದ ಇದಕ್ಕೆ ಅನುದಾನ ಅಂತೂ ಏನಿಲ್ಲ ಸರ್. ಇಲ್ಲೇ ನಾವು ನಮ್ಮ ಹಳೆ ವಿದ್ಯಾರ್ಥಿಗಳಾತು, ಆಮೇಲೆ ಸರ್ ಯಾರ್ಯಾರು ಒಟ್ಟು ಯಾರು ಪರಿಚಯ ಅದಾರೆ, ನಮ್ಮ ತಮ್ಮ ತಮ್ಮ ಕೈಲಿ ಏನು ಸಹಾಯ ಆಗುತ್ತೆ ಅದನ್ನೆಲ್ಲ ಆ, ಅನುಕೂಲ ಮಾಡ್ಕೊಂಡು, ನಮ್ಮ ಕೈಲಿ ಏನು ಸಾಧ್ಯ ಆಗುತ್ತೆ ನಾವು ಅದನ್ನು ನಮ್ಮ ಸಾಧ್ಯ ಆದಷ್ಟು ನಾವು ಮಾಡ್ಕೊಂಡು, ಕೆಲವೊಬ್ರು ಅನುದಾನ ಸಿಮೆಂಟ್ ಕೊಡಿಸಿದ್ದಾರೆ, ಕೆಲವೊಬ್ರು ಉಸುಗು ಹಾಕಿದ್ದಾರೆ, ಕೆಲವೊಬ್ರು ಇನ್ನೊಂದು ಕೊಟ್ಟಿದ್ದಾರೆ. ಆ ಥರ ಎಲ್ಲ ಮಾಡ್ಕೊಂಡು ಈ ಕೆಲಸ ಒಂದು ಎರಡು ಲಕ್ಷ ರೂಪಾಯಿದ ಸುಮಾರು ಅಷ್ಟು ವೆಚ್ಚದಲ್ಲಿದೆ. ಆ ಕೆಲಸ ನಡೆಸ್ಕೊಂಡು ಹೊಂಟಿದ್ದೀವಿ ಸರ್.
ಈ ಶಾಲೆಯ ಉಪ ಪ್ರಾಂಶುಪಾಲರಾಗಿರುವ ಎಸ್ ಬಿ ಕುರಿಯವರು ಕೂಡ ತಮ್ಮ ಹೆತ್ತವರ ನೆನಪಿನಲ್ಲಿ ಎಲೆಕ್ಟ್ರಿಕ್ ಗಂಟೆ ಹಾಗೂ ನೆಲಹಾಸನ್ನು ಕೂಡ ಹಾಕಿಸಿದ್ದಾರೆ. ಇವೆಲ್ಲವೂ ಕೂಡ ಶಿಕ್ಷಕರು ಈ ಶಾಲಾ ಮೇಲಿಟ್ಟಿರುವ ಅಭಿಮಾನ. ಹಾಗಾಗಿ ಎಲ್ಲ ಶಿಕ್ಷಕರು ಕೂಡ ತಮ್ಮ ದುಡಿಮೆಯಲ್ಲಿ ಕೈಲಾದ ಮಟ್ಟಿಗೆ ಶಾಲಾ ಅಭಿವೃದ್ಧಿ ಕಾರ್ಯಕ್ಕೆ ಕೈ
ಸರ್, ಇದು ಎಷ್ಟು ಖರ್ಚಾಗೈತ್ರಿ ಸರ್?
ಸರ್, ಸುಮಾರು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗಿದೆ ಸರ್.
ಜೋಡಿಸಿದಾಗ ಶಾಲೆ ಅಭಿವೃದ್ಧಿಯಾಗುವುದರಲ್ಲಿ ಹಾಗೂ ಮಾದರಿಯಾಗುವಲ್ಲಿ ಮುಂಚೂಣಿಯಲ್ಲಿರುತ್ತೆ.
ಓಕೆ. ಜೊತೆ ಬಣ್ಣ ಹಚ್ಚಿದ್ವಿ ಸರ್. ಅದ್ರ ಜೊತೆ.
ಹಾಗಾಗಿ ಈ ಊರಿನ ಗ್ರಾಮಸ್ಥರು, ಹಿರಿಯರು, ಯುವಕರು ಕೂಡ ಇಂಥ ಕನ್ನಡ ಶಾಲೆಯ ಉಳಿವಿಗಾಗಿ ನಾವೆಲ್ಲರೂ ಕೂಡ ಕೈ ಜೋಡಿಸಬೇಕಾಗಿದೆ. ಮುಂದಿನ ದಿನಮಾನಗಳಲ್ಲಿ ಜನಪ್ರತಿನಿಧಿಗಳು, ಅಧಿಕಾರಿಗಳು ಕೂಡ ಈ ಕಾರ್ಯಕ್ಕೆ ಸಾಥ್ ನೀಡಬೇಕಿದೆ.
ಸಂಸದರು ಹಾಗೂ ಇನ್ನಿತರ ಜನಪ್ರತಿನಿಧಿಗಳು ಕೂಡ ಭೇಟಿ ನೀಡಿ ಮತ್ತು ಶಾಲಾ ಶಿಕ್ಷಣ ಇಲಾಖೆಯವರು ಕೂಡ ಭೇಟಿ ನೀಡಿ ಪ್ರೋತ್ಸಾಹ ನೀಡುವಂತ ಕೆಲಸ ಮಾಡಬೇಕು. ಆದಷ್ಟು ಬೇಗ ಈ ಶಾಲೆ ಅಭಿವೃದ್ಧಿಯಾಗಿ ಮತ್ತಷ್ಟು ಈ ಕನ್ನಡ ಶಾಲೆ ಅಭಿವೃದ್ಧಿಯಲ್ಲಿ ತಾವೆಲ್ಲರೂ ಕೂಡ ಕೈ ಜೋಡಿಸಿದ ನಂಬಿಕೆ ನಮಗಿದೆ. ನಮಸ್ಕಾರ, ಬಿ ಎನ್ ಹೊಸಪೇಟೆ ಹೈಬ್ರಿಡ್ ನ್ಯೂಸ್ನೊಂದಿಗೆ.